ತುಂಬಾ ಕಲರ್ಫುಲ್ಲಾಗಿ, ಹೆಲ್ತಿಯಾಗಿ, ಟೇಸ್ಟಿಯಾಗಿರುವಂತಹ ಒಂದು ರೆಸಿಪಿಯನ್ನು ಮಾಡೋಣ. ಮನೆಯಲ್ಲಿ ಎಲ್ಲರಿಗೂ, ದೊಡ್ಡವರಿಂದ ಚಿಕ್ಕವರವರೆಗೂ ಕೂಡ ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ಇದು ಎಲ್ಲ ಥರದ ಸೊಪ್ಪುಗಳನ್ನು ಹಾಕಿ, ಇಂಥದ್ದೇ ಸೊಪ್ಪು ಅಂತಿಲ್ಲ, ಮಾರ್ಕೆಟ್ಗೆ ಹೋದಾಗ ನಿಮ್ಗೆ ಯಾವ ಸೊಪ್ಪು ಇಷ್ಟ ಆಗುತ್ತೋ ಅದನ್ನೆಲ್ಲ ತಂದು ನೀಟಾಗಿ ಸೋಸ್ಬಿಟ್ಟು 2-3 ನೀರಲ್ಲಿ ತೊಳೆದು ಈ ಥರ ಬಿಸಿನೀರಲ್ಲಿ ಕುದಿಸ್ಕೊಳ್ಳಿ. ಮೊದಲು ಇದು ಬೆಣ್ಣೆ ಥರ ಕುದಿಬೇಕು, ಆ ಥರ ಚೆನ್ನಾಗಿ ಕುದಿಯೋದಕ್ಕೆ ಇಡೋಣ. ಇವಾಗ ಈ ಪರೋಟಕ್ಕೆ ಒಂದು ಚಟ್ನಿಯನ್ನು ಕೂಡ ಮಾಡ್ಕೊಳ್ಳೋಣ, ಟೊಮೆಟೊ ಚಟ್ನಿ. ಎಣ್ಣೆ ಬಿಸಿ ಮಾಡಲು ಇಡಿ, ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳಿ. ಉದ್ದಿನಬೇಳೆ ಸ್ವಲ್ಪ ಕೆಂಪಗಾದ ನಂತರ ಒಂದು ಈರುಳ್ಳಿಯನ್ನು ಸೇರಿಸ್ಕೊಳ್ಳಿ. ಫಸ್ಟ್ ಹಾಕೋದೇ ಉದ್ದಿನಬೇಳೆ, ಆನಂತರ ಈರುಳ್ಳಿನ ಹಾಕ್ಕೊಳ್ಳಿ. ನಂತರ ಟೊಮೆಟೊವನ್ನು ಕೂಡ ಹಾಕ್ಕೊಳ್ಳಿ. ಒಂದು 3 ಟೊಮೆಟೊ ಹಾಕಿದ್ದೆ ನಾನು, ಒಂದು ದೊಡ್ಡದಾದಂಥ ಈರುಳ್ಳಿ. ಎಣ್ಣೆಯನ್ನೇ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಫ್ರೈ ಆದ ನಂತರ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಕರಿಬೇವು ಸೇರಿಸ್ತಾ ಇದ್ದೀನಿ. ಈ ಥರ ಕೂಡ ಒಂದು ಸಲ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ ಈ ಒಂದು ಚಟ್ನಿ. ಸ್ವಲ್ಪ ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಚೆನ್ನಾಗಿ ಫ್ರೈ ಆಗಬೇಕಿದು, ಹಸಿ ಹಸಿ ಥರ ಇರಬಾರ್ದು ಇದು. ಇವಾಗ ಸ್ವಲ್ಪ ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ, ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ. ಇದಕ್ಕೆ ಶುಗರ್ ಅಥವಾ ಬೆಲ್ಲ ಯಾವುದನ್ನು ಸೇರಿಸೋದು ಬೇಡ. ನಿಮ್ಗೆ ಸ್ವಲ್ಪ ಸ್ವೀಟ್ ಬೇಕಂದರೆ ಅಥವಾ ಸ್ವೀಟನ್ನು ಶುಗರನ್ನು ಸೇರಿಸ್ಕೋಬಹುದು. ನಾನೇನು ಸೇರಿಸ್ತಾ ಇಲ್ಲ ಸ್ವೀಟನ್ನು. ಗ್ಯಾಸ್ ಬಂದ್ ಮಾಡಿಬಿಟ್ಟು ಖಾರದ ಪುಡಿಯನ್ನು ಹಾಕ್ಕೊಳ್ಳಿ. ಗ್ಯಾಸ್ ಆಫ್ ಇದೆ, ಆವಾಗ ಖಾರದ ಪುಡಿಯನ್ನು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆದ ನಂತರ ಸಾಕಷ್ಟೇ. ಇದನ್ನು ಫೈನಾಗಿ ರುಬ್ಕೋಬೇಕಾಗತ್ತೆ, ತರಿ ತರಿ ಇರಬಾರ್ದು. ಫೈನಾಗಿ ರುಬ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಒಗ್ಗರಣೆ ಬೇಕಿದ್ದರೆ ಹಾಕೋಬಹುದು ನೀವು. ಇವಾಗ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲಷ್ಟು ಜೋಳದ ಹಿಟ್ಟು, ಇದು ಜೋಳದ ಹಿಟ್ಟು ರೊಟ್ಟಿ ಮಾಡ್ತೀವಲ್ಲ ಜಾವರಿ ಹಿಟ್ಟು. ನಂತರ ಗೋಧಿ ಹಿಟ್ಟು, ಅದೇ ಬೌಲಿಂದ ಒಂದು ಗೋಧಿ ಹಿಟ್ಟು. ನಂತರ ರಾಗಿ ಹಿಟ್ಟು, ಇದು ಅದೇ ಅಳತೆ ತೊಗೊಳ್ತಾ ಇದ್ದೀನಿ ರಾಗಿ ಹಿಟ್ಟು. ಆ ನಂತರ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅದೇ ಬೌಲಿಂದ ಒಂದು ಬೌಲ್ ಅಕ್ಕಿ ಹಿಟ್ಟು, ಅರ್ಧದಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಬಜ್ಜಿ ಬೋಂಡ ಮಾಡ್ತಿರಲ್ಲ ಅದೇ ಹಿಟ್ಟು ಅರ್ಧ ಹಾಕ್ತಾಯಿದ್ದೀನಿ ಅಷ್ಟೇ. ಎಲ್ಲ ತರಹದ ಹಿಟ್ಟನ್ನು ಹಾಕಿದ್ದೀವಲ್ವ, ಇವಾಗ ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆಯನ್ನು ಕೂಡ ಸೇರಿಸ್ಕೊಳ್ಳೋಣ, ಘಮ ಚೆನ್ನಾಗಿರುತ್ತೆ. ಇವಾಗ ಬೇಯಿಸಿದಂಥ ಸೊಪ್ಪನ್ನು ಹಾಕ್ಕೊಳ್ಳೋಣ. ಅಲ್ಲೇನು ಬೇಯೋದಕ್ಕೆ ಇಟ್ಟಿದ್ವಲ್ಲ ಅದೇ ಸೊಪ್ಪಿದು. ತುಂಬ ಚೆನ್ನಾಗಿ ಬೇಯಬೇಕು, ಹಸಿ ಹಸಿ ಥರ ಇರಬಾರ್ದು. ಬೇಕಿದ್ದರೆ ನೀವು ಇದನ್ನು ಮಿಕ್ಸರ್ ಕೂಡ ಮಾಡಿಕೊಂಡು ಫೈನಾಗಿ ಮಾಡ್ಕೊಂಡು ಹಾಕ್ಕೋಬೋದು. ನಾನು ಸ್ವಲ್ಪ ಎಲೆ ಎಲೆ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹಾಗೇ ಸೇರಿಸ್ತಾ ಇದ್ದೀನಿ.
ಈಗಲೇ ನೀರು ಹಾಕೋದಕ್ಕೆ ಹೋಗಬೇಡಿ, ಅದೇ ಹಸಿಯಲ್ಲೇ ಅದು ಸಾಕಾಗುತ್ತೆ. ಸ್ವಲ್ಪ ಬೇಕಿದ್ದರೆ ಆ ಬೇಯಿಸಿದ ನೀರಿರುತ್ತಲ್ಲ ಅದನ್ನೇ ಸೇರಿಸ್ಕೋಬಹುದು ನೀವು. ಮೊದಲು ಒಂದು ಸಲ ಈ ಒಂದು ಸೊಪ್ಪಲ್ಲಿ ಇದನ್ನು ಎಲ್ಲ ಹಿಟ್ಟನ್ನು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ಅಂದರೆ ಹಿಟ್ಟು ಇನ್ನೂ ಸ್ವಲ್ಪ ಇದಾಗುತ್ತೆ, ಅದು ಫೈನಾಗಿ ಆಗುತ್ತೆ ಅದು. ಇವಾಗ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿಯನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ, ಹೆಚ್ಚು ಹಾಕಬೇಡಿ. ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡಿದಂಥ ಹಸಿರು ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟನ್ನು ಬೇಕಿದ್ದರೆ ಹಾಕ್ಕೊಳ್ಳಿ. ಸ್ವಲ್ಪ ಹಸಿ ಶುಂಠಿ, ಚಿಕ್ಕದಾಗಿ ಕಟ್ ಮಾಡಿರುವಂಥ ಹಸಿ ಶುಂಠಿ, ಬೆಳ್ಳುಳ್ಳಿ ಹಾಕಬೇಡಿ, ಟೇಸ್ಟ್ ಚೇಂಜ್ ಆಗುತ್ತೆ. ಇವನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಒಂದು ಸಲ ನಾದ್ಕೊಳ್ಳಿ. ನೀರು ಹಾಕ್ದಲೇ ಒಣ ಹಿಟ್ಟಲ್ಲೇ ಚೆನ್ನಾಗಿ ನಾದ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿನ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಲಟ್ಸುವಾಗ ದೊಡ್ಡ ದೊಡ್ಡದಿದ್ದರೆ ಸರಿ ಹೋಗಲ್ಲ. ಹಾಗಾಗಿ ಈ ಥರ ಮೊದಲು ಈ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಳ್ಳಿ ಅದನ್ನು. ಆನಂತರ ಇನ್ನೂ ಸ್ವಲ್ಪ ನೀರು ಬೇಕಿತ್ತಲ್ಲ, ಅದು ಕುದ್ದಂಥ ನೀರೇನಿತ್ತಲ್ಲ, ಸೊಪ್ಪು ಕುದಿಸಿದ ನೀರು, ಅದನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಅಳುಕಾಗಿ ಮಾಡಬೇಡಿ ಇದನ್ನು, ಸ್ವಲ್ಪ ಗಟ್ಟಿ ಥರನೇ ಇರಬೇಕು, ಚೆನ್ನಾಗಿ ನಾದಬೇಕು, ಅದೊಂದು ಭಾಳ ಮುಖ್ಯ ಇಲ್ಲಿ. ತುಂಬ ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ ಯಾವ ಥರ ನಾದಿದ್ದೀನಿ ಅಂತ. ಚಪಾತಿ ಹಿಟ್ಟನ್ನು ಅದಕ್ಕಿದ್ರೆ ಸಾಕು. ಇದು ಕೂಡ ತುಂಬ ಹೆಲ್ತಿ ಮತ್ತು ಟೇಸ್ಟಾಗಿ ಕೂಡ ಇತ್ತು. ಒಂದು ಸಲ ಖಂಡಿತ ನೀವು ಟ್ರೈ ಮಾಡಿ. ಇದು ಜಾಸ್ತಿ ಹೊತ್ತು ನೆನೆಸೋದು ಬೇಡ, ಇದನ್ನು ಆವಾಗಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡಿ. ನಿಮಗೆಷ್ಟು ಉಳ್ಳಿ ಬೇಕೋ ಅಷ್ಟೊಂದು ತೊಗೊಂಡು ಈ ಥರ ಇನ್ನೊಂದು ಸಲ ನಾದ್ಕೊಳ್ಳಿ. ಎಣ್ಣೆ ಹಚ್ಚೋ ಅಥವಾ ನೀರನ್ನು ಹಚ್ಚೋ ಇನ್ನೊಂದು ಸಲ ನಾದ್ಕೊಂಡು ಲಟ್ಟಿಸ್ಕೋಬಹುದು. ಸ್ವಲ್ಪ ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ ಕೆಳಗಡೆ, ಹೀಗೆ ಲಟ್ಟಿಸ್ಕೊಳ್ಳಿ. ರೌಂಡ್ಗೆ ಒಂದೇ ಶೇಪಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಕಟ್ ಮಾಡಿದ್ದೀನಿ ಇದನ್ನು. ಹೀಗೆ ಬೇಕಿದ್ದರೂ ಹಾಕ್ಕೋಬಹುದು, ಅತಿ ತೆಳ್ಳಗೇನು ಬೇಡ ಇದು, ಸ್ವಲ್ಪ ಸ್ವಲ್ಪ ದಪ್ಪ ಥರ ಇದ್ದರೆ ಚೆನ್ನಾಗಿ ಬರುತ್ತೆ ಇದು. ಇವಾಗ ಒಂದು ಪ್ಲೇಟ್ ಸಹಾಯದಿಂದ ರೌಂಡ್ಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಈ ಥರ ನೀವು ಕೂಡ ಕಟ್ ಮಾಡ್ಕೊಳ್ಳಿ, ಅಂದರೆ ಚೆನ್ನಾಗಿ ಬರುತ್ತೆ. ಒಂದೇ ಸೇಮ್ ಕಾಣಿಸುತ್ತಲ್ಲ, ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಇದನ್ನು ಬೇಯಿಸೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಸಿ ಬಿಸಿ ಇರಬಾರ್ದು, ಆ ಥರ ಚೆನ್ನಾಗಿ ಬೇಯಿಸುವಾಗಲೇ ಚೆನ್ನಾಗಿ ಬೇಯಿಸಬೇಕಾಗುತ್ತೆ ಇದನ್ನು. ನೀರನ್ನು ಹಚ್ಚಬಹುದು ಇದಕ್ಕೆ, ಬೇಡ ಅಂತಂದರೆ ಸ್ವಲ್ಪ ಎಣ್ಣೆನ ಹಾಕಿ ನೀವು ಇದನ್ನು ಮಾಡ್ಕೋಬಹುದು, ಅಥವಾ ತುಪ್ಪನಾದರೂ ಹಾಕ್ಕೋಬಹುದು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ರೊಟ್ಟೆಗೆಲ್ಲ ಈ ಹಿಟ್ಟಿಗೆ ನೀರು ಹಾಕ್ತೀವಲ್ಲ, ಆ ಥರ ಹಾಕ್ಕೋಬಹುದಾ. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ.
ಈ ಥರ ಚೆನ್ನಾಗಿ ಅದನ್ನು ಒಳಸಿ ಒಳಸಿ ಹಾಕಿ ಬೇಯಿಸಬೇಕಾಗುತ್ತೆ ನೀವು. ಇಲ್ಲದೆ ಹೋದರೆ ಹಸಿ ಹಸಿ ಅನಿಸುತ್ತೆ, ಸ್ವಲ್ಪ ದಪ್ಪ ಇರುತ್ತಲ್ಲ. ಆಮೇಲೆ ವೆರೈಟಿ ಹಿಟ್ಟು ಸೇರಿಸಿರೋದ್ರಿಂದ ಸ್ವಲ್ಪ ಚೆನ್ನಾಗಿಯೇ ಬೇಯಿಸಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಬೇಯಿಸಬೇಕು, ಹಾಗೇ ತಿನ್ಬೋದು. ಇದಕ್ಕೆ ಯಾವುದೇ ರೀತಿ ಸಬ್ಜಿ ಅವಶ್ಯಕತೆ ಇರುವುದಿಲ್ಲ. ಸ್ವಲ್ಪ ಕರ್ಡ್ ಇದ್ದರೆ ಚೆನ್ನಾಗಿರುತ್ತೆ, ಚಟ್ನಿ ಪುಡಿ ಯಾವುದಾದ್ರೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಏನೂ ಇಲ್ಲ ಅಂದ್ರೆ ಹಾಗೇ ತಿನ್ಬೋದು, ಸ್ವಲ್ಪ ತುಪ್ಪ ಸವರ್ಕೊಂಡು ಹಾಗೇ ತಿನ್ಬೋದು, ಅಷ್ಟು ಟೇಸ್ಟಾಗಿ ಬರುತ್ತೆ. ಮಧ್ಯೆ ಮಧ್ಯೆ ಆ ಜೀರಿಗೆ, ಆ ಮೆಣಸಿನ್ಕಾಯಿ, ಆ ಒಂದು ಶುಂಠಿ ಹಾಕಿದ್ವಲ್ಲ, ಅದೆಲ್ಲ ಬಾಯಿಗೆ ಸಿಗ್ತಾ ಹೋಗುತ್ತೆ ತಿನ್ನುವಾಗ. ಅದ್ರ ಘಮ ಬಾಯೆಲ್ಲ ಹರಡ್ಕೊಳ್ಳುತ್ತೆ. ಆ ಟೇಸ್ಟ್ ಸೂಪರಾಗಿರುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಬೇಕಿದ್ದರೆ ಬೇರೆ ಕ್ಯಾರೆಟ್ ಏನಾದರೂ ಹಾಕೋಬೋದು. ಇಷ್ಟೇ ಸಾಕು, ನಾನು ಏನು ಮಾಡಿದ್ದೀನಲ್ಲ ಇಷ್ಟು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ವೆರೈಟಿ ಸೊಪ್ಪುಗಳನ್ನು ಹಾಕಿರೋದ್ರಿಂದ ಪರಿಮಳ ಇನ್ನೂ ಜಾಸ್ತಿನೇ ಚೆನ್ನಾಗಿತ್ತು ಇದ್ರದ್ದು. ರುಚಿ ಕೂಡ ಅಷ್ಟೇ ಟೇಸ್ಟಾಗಿತ್ತು. ಬೇಯಿಸೋದು ಮಾತ್ರ ತುಂಬ ಇಂಪಾರ್ಟೆಂಟ್. ಕೆಂಪಗೆ ಬರಬೇಕದ ಮೇಲೆ, ಆ ಥರ ಬೇಯಿಸ್ಕೊಳ್ಳಿ ನೀವು. ಮತ್ತು ಹಸಿ ಹಸಿದ್ರೆ ಚೆನ್ನಾಗಿರಲ್ಲ. ಸೊಪ್ಪನ್ನು ಕೂಡ ತುಂಬ ಕ್ಲೀನಾಗಿ ತೊಳಿಬೇಕಾಗುತ್ತೆ. ಮತ್ತು ಹಳ್ಳ ಥರ ಮಸ್ ಮಸ್ ಅಂತ ಬರುತ್ತೆ ಬಾಯಲ್ಲಿ. ಈ ಥರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮಕ್ಕಳಿಗೆ ಬಾಕ್ಸ್ಗೆ ಕೂಡ ಕಟ್ಬೋದು. ಏನೂ ಇಲ್ಲದೇ ಸ್ವಲ್ಪ ತುಪ್ಪ ಹಾಕಿ ಕಟ್ಟಿದ್ರೆ ಅದನ್ನು ಹಾಗೆ ತಿಂತಾರೆ. ಸಾಯಂಕಾಲದವರೆಗೆ ಇಟ್ಟರು ಏನೂ ಆಗೋದಿಲ್ಲ. ಒಂದು ಒಳ್ಳೆ ಹೆಲ್ತಿ ಊಟ ಅಂತ ಹೇಳ್ಬೋದು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.